ಸ್ನೇಹಿತರೆ, ಮೊನ್ನೆ ಪೆಹಲ್ಗಾಂವ್ದಲ್ಲಿ ನಡೆದಿರ್ತಕ್ಕಂಥ ಉಗ್ರರ ದಾಳಿಯಿಂದಾಗಿ ಇಡೀ ದೇಶವೇ ಪಾಕಿಸ್ತಾನದ ವಿರುದ್ಧ ಹೇಗಾದರೂ ಮಾಡಿ ಸೇಡ್ ತೀರಿಸ್ಕೊಳ್ಬೇಕು ಅಂತ ಹೋರಾಟ ಮಾಡ್ತಾ ಇದೆ. ಎಲ್ಲರೂ ಕೂಡ ಯಾವಾಗ ಯುದ್ಧ ಯಾವಾಗ ಯುದ್ಧ ಅಂತ ಕೇಳ್ತಾ ಇದ್ದಾರೆ. ಹಲವಾರು ಜನ ಯುದ್ಧ ಬೇಡ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಚರ್ಚೆಯ ಮಧ್ಯೆ ಇನ್ನೊಂದು ದೊಡ್ಡ ದುರಂತ ನಮ್ಮ ದೇಶದ ಒಳಗಡೆ ನಡೆಯುತ್ತೆ. ಈ ವಿಚಾರ ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಸ್ನೇಹಿತರೆ? ಗೊತ್ತಿಲ್ಲ ಅಲ್ವಾ? ನಾವೆಲ್ಲ ಪಾಕಿಸ್ತಾನದ ಮೇಲೆ ಯುದ್ಧ ಹೇಗೆ ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿರುವಾಗ ಮುಂಬೈಯಲ್ಲಿರ್ತಕ್ಕಂಥ ಇಡಿ ಕಟ್ಟಡ ಅದು ಸುಮಾರು ರಾತ್ರಿ ಎರಡೂವರೆ ಗಂಟೆಗೆ ಬೆಂಕಿ ತಗಲತ್ತೆ, ಅಗ್ನಿ ಅವಘಡ. ಅಲ್ಲಿ ಎಷ್ಟು ಜನರ ಫೈಲ್ ಇತ್ತು ಅಂತ ಹೇಳೋದಾದ್ರೆ, ಒಂದು ಮೆಹುಲ್ ಚೋಕ್ಸಿ, ಇನ್ನೊಂದು ನೀರವ್ ಮೋದಿ, ಇನ್ನೊಂದು ಛಗನ್ ಭುಜ್ಬಾಲ್. ಇವರ ಹದಿನಾಲ್ಕು ಸಾವಿರ ಕೋಟಿಗೂ ಹೆಚ್ಚು ಏನು ನಮ್ಮ ದೇಶಕ್ಕೆ ಪಂಗನಾಮ ಹಾಕಿ ಬೇರೆ ದೇಶದಲ್ಲೂ ಹೋಗಿ ತಲೆಮರೆಸ್ಕೊಂಡಿದಾರಲ್ಲ, ಇವರ ಕಡತಗಳು ಅಲ್ಲಿ ಸುಟ್ಟು ಭಸ್ಮ ಆಗಿದೆ. ಸತತ ಹತ್ತು ತಾಸು ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸುವ ಕೆಲಸವನ್ನ ಮಾಡಿದ್ದಾರೆ. ಇದು ಎಷ್ಟು ಜನರಿಗೆ ಗೊತ್ತಿದೆ ಸ್ನೇಹಿತರೆ? ಯಾವುದೋ ಕೆಲವೇ ಕೆಲವು ಒಂದೆರಡು ಮಾಧ್ಯಮಗಳಲ್ಲಿ ತೋರಿಸಿದ್ದು ಬಿಟ್ರೆ ಮತ್ತೆ ಯಾವ ಮಾಧ್ಯಮಗಳು ಇದನ್ನ ನಮ್ಮಲ್ಲೇ ಮೊದಲು ಬ್ರೇಕಿಂಗ್ ನ್ಯೂಸ್ ಅಂತ ಎಲ್ಲೂ ತೋರಿಸ್ಲಿಲ್ಲ. ನಾವು ಇಲ್ಲಿ ದೇಶದೊಳಗೆ ಧರ್ಮವನ್ನ ಇಟ್ಕೊಂಡು ಜಾತಿಯನ್ನು ಇಟ್ಕೊಂಡು ಎಷ್ಟು ಹೊಡೆದಾಡ್ತೀವಲ್ಲ, ಅಷ್ಟು ಹೊಡೆದಾಟ ಮಾಡಿದಷ್ಟು ಕೂಡ ಇಂತಹ ಅಯೋಗ್ಯರಿಗೆ, ಇಂಥ ಕಳ್ಳಬಾಕರಿಗೆ ದೊಡ್ಡ ಒಂದು ಅಮೃತ ಕುಡ್ದಷ್ಟು ಸಂತೋಷ ಆಗುತ್ತೆ. ಏ ಬಿಡು, ನಮ್ಮ ದೇಶದಲ್ಲಿ ಯಾವಾಗ ನೋಡಿದ್ರು ಏನೋ ಒಂದು ಗಲಾಟೆಯಲ್ಲಿ ಇರ್ತಾರೆ, ನಾವಿಲ್ಲಿ ಏನಾದರೂ ಮಾಡ್ಬೋದು. ಆದರೆ ಬೆಂಕಿಗೂ ಕೂಡ ಗೊತ್ತಾಗುತ್ತೆ ನೋಡಿ, ಯಾರ ಫೈಲನ್ನು ನಾನು ಸುಡಬೇಕು ಅಂತ. ಅಂಥ ದುರಂತ ಪರಿಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಒಂದು ಇ ಡಿ ಆಫೀಸಿಗೆ ಒಳ್ಳೆಯ ಸೆಕ್ಯೂರಿಟಿಯನ್ನು ನಮಗೆ ಕೊಡೋಕ್ಕಾಗೋದಿಲ್ಲ. ಅಗ್ನಿ ಅವಘಡ ಅದನ್ನ ನಾವು ಹೇಳೋಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಆಶ್ಚರ್ಯ ಏನು ಅಂತಂದ್ರೆ, ಇವರ ಫೈಲ್ಗಳು ಮಾತ್ರ ಸುಟ್ಟು ಹೋಗಿದಾವಲ್ಲ ಅನ್ನೋದು ಒಂದು ಆಶ್ಚರ್ಯ ಇದೆ. ಯಾಕೆ ನಾವು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ, ಇಲ್ಲಿ ಬೆಂಗಳೂರಿನ ಬಿ ಬಿ ಎಂ ಪಿಯಲ್ಲೇ ನಾವು ಕಳೆದ ಒಂದು ಸಂದರ್ಭದಲ್ಲಿ ನೋಡಿದ್ದೀವಿ, ಹಲವು ರಾಜಕಾರಣಿಗಳ ಏನು ಟ್ಯಾಕ್ಸ್ ಇದು ಮಾಡಿರೋದು ಅಥವಾ ಆಸ್ತಿಯನ್ನ ಬೇರೆ ಹೆಸರಿಗೆ ಮಾಡಿಸ್ಕೊಂಡು ಆ ಥರ ಕಡತಗಳೇನಿತ್ತು, ಆ ಕಡತಗಳೆಲ್ಲ ಸುಟ್ಟೋಗ್ಬಿಡ್ತವೆ. ಅದು ಕೂಡ ಈ ರಾಜಕಾರಣಿಗಳು ಫೈಲಲ್ಲಿ ಇಟ್ಟಿರ್ತಾರೆ, ಆ ಫೈಲಿಗೆ ಬೆಂಕಿ ಬೀಳುತ್ತೆ ಅಂತ ಒಂದು ಸಂದರ್ಭಕ್ಕೆ ಹೋಗಿ ನಾವು ತಲುಪಿದ್ದೀವಿ. ಇವರಿಗೆ ಕೋರ್ಟಿಗೆ ಸಾಕ್ಷಿಯನ್ನ ನಾವು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸಾಕ್ಷಿಯನ್ನೇ ನಾಶ ಮಾಡಿಬಿಟ್ರೆ ಕೋರ್ಟ್ ಯಾವ ಆಧಾರದ ಮೇಲೆ ಅವ್ರಿಗೆ ಶಿಕ್ಷೆ ಕೊಡುತ್ತೆ? ಇದನ್ನ ಕೇಳೋರು ಯಾರು ಹೇಳಿ? ನಾವು ನೀವು ಕೇಳಿದ್ರೆ ಆಗುತ್ತಾ ಅದು? ಯಾರು ಕೇಳಬೇಕು? ಯಾರಿಗೂ ಗೊತ್ತಿಲ್ಲ. ಯಾರು ಕೇಳ್ತಾರೆ ಅದು ಗೊತ್ತಿಲ್ಲ. ಆದ್ರೆ ಇವರೆಲ್ಲ ಅಪರಾಧ ಮಾಡಿ ಏನು ಇಂತಹ ಒಂದು ಸನ್ನಿವೇಶವನ್ನ ಮಾಡಿಕೊಂಡು ಅವರು ಬಚಾವಾಗುವಂಥ ಕೆಲಸವನ್ನ ಅಚ್ಚುಕಟ್ಟಾಗಿ ಹಲವು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಕೃತ್ಯ ಮಾಡಿ ಹೋದವರಿಗೆ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿದೆ ಹೇಳಿ? ಸರಿಯಾದ ತನಿಖೆ ಆದರೂ ಆಗುತ್ತಾ? ಆಗಲ್ಲ. ಯಾಕೆಂದ್ರೆ ಇದನ್ನ ನಾವು ಹಲವಾರು ಸಂದರ್ಭದಲ್ಲಿ ನೋಡಿದೀವಿ.
ದುಡ್ಡಿದ್ದವರ ತನಿಖೆ ಬೇರೆ ದಿಕ್ಕಲ್ಲಿ ಸಾಗುತ್ತೆ. ಯಾರು ಅಧಿಕಾರದಲ್ಲಿರ್ತಾರೆ, ಯಾರ ಹತ್ರ ಹೆಚ್ಚು ಹಣ ಇರುತ್ತೆ, ಅವರ ಒಂದು ವಿಚಾರಣೆಯೇ ಬೇರೆ ಥರ ಆಗುತ್ತೆ. ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಈ ಪರಿಸ್ಥಿತಿಗೆ ಬಂದು ತಲುಪಿದೆ ಸ್ನೇಹಿತರೆ. ಇನ್ಮುಂದೆ ಯಾರ ಹತ್ರ ಹಣ ಇರುತ್ತೆ, ಯಾರ ಹತ್ರ ಅಧಿಕಾರ ಇರುತ್ತೆ, ಅವರಿಗೆ ಮಾತ್ರ ನ್ಯಾಯ ಸಿಗುತ್ತೆ. ಯಾರ ಹತ್ರ ಹಣ ಇಲ್ಲ, ಯಾರ ಹತ್ರ ಅಧಿಕಾರ ಇಲ್ಲ, ಇವರು ನ್ಯಾಯ ನೋಡಬೇಕು ಅನ್ನೋದಾದರೆ ಇವರು ಅವರ ಇಡೀ ಜೀವನವನ್ನೇ ತ್ಯಾಗ ಮಾಡಬೇಕು. ಆದರೂ ಕೂಡ ಅವರಿಗೆ ನ್ಯಾಯ ಸಿಗುವಂಥ ಯಾವುದೇ ಲಕ್ಷಣಗಳು ಇನ್ನು ಮುಂದೆ ಕಂಡು ಬರೋದಿಲ್ಲ. ಅಂಥ ಒಂದು ಸ್ಥಿತಿಗೆ ನಾವು ತಲುಪ್ತಾ ಇದ್ದೀವಿ. ಈಗಲಾದರೂ ನಮ್ಮ ಯುವ ಜನತೆ ಎಚ್ಚೆತ್ತುಕೊಳ್ಳಿ. ಈ ಮಾಧ್ಯಮಗಳು ಯಾವುದೇ ವಿಚಾರವನ್ನಾದರೂ ಹೆಚ್ಚು ತೋರಿಸೋದಿಲ್ಲ, ಯಾಕೆಂದರೆ ಅವರಿಗೆ ಅವಶ್ಯಕತೆ ಇಲ್ಲ. ಅವರಿಗೆ ಏನು ಬೇಕು ಅದನ್ನು ಯಾರು ಕೊಡಬೇಕಿತ್ತು ಅವರೆಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅವ್ರಿಗೆ ಬೇರೆ ಯಾವುದೇ ಸಮಸ್ಯೆ ಇಲ್ಲ. ಅವರು ಹೇಳಿದ್ದನ್ನು ಇವರು ತೋರಿಸ್ಬೇಕು. ಅಲ್ಲಿಯ ಮಟ್ಟಿಗೆ ನಮ್ಮ ಮಾಧ್ಯಮಗಳು ಬಂದಿತ್ತಿವೆ. ನಮ್ಮ ದೇಶ ಬದಲಾಗಬೇಕು ಅಂದರೆ ನಮ್ಮ ಮಾಧ್ಯಮಗಳು ಬದಲಾಗಬೇಕು ಸ್ನೇಹಿತರೆ. ಬೇರೆ ಏನು ಮಾಡೋದು ಬೇಡ. ಮಾಧ್ಯಮದವರಲ್ಲಿ ವಿನಂತಿ ಇಷ್ಟೇ, ನೀವು ಜನರಿಗೆ ಸತ್ಯ ತೋರಿಸಿ. ಹೆಚ್ಚು ದಿನ ಅಲ್ಲ, ಸ್ಟಾರ್ಟ್ ಮಾಡಿ, ಒಂದು ತಿಂಗಳ ಸತ್ಯ ತೋರಿಸಿ, ಈ ದೇಶದ ಚಿತ್ರಣ ಬದಲಾಗುತ್ತೆ. ನಾನು ಯಾರಿಂದ ಈ ದೇಶದಲ್ಲಿ ಇಷ್ಟೊಂದು ಘಟನೆಗಳು, ಕೆಲವೊಂದು ಅನುಮಾನಾಸ್ಪದವಾದ ಸಂಗತಿಗಳು ನಡೀತಾ ಇದ್ದಾವೆ ಅಂತ ಹೇಳೋದಾದರೆ, ಹಿಂದಿಯಲ್ಲಿ ಒಂದು ಮಾತಿದೆ, ಮೈನೆ ನಾಮ್ ನಹಿ ಲಿಯಾ ಹೂಂ ಫಿರ್ ಭಿ ಆದ್ಮಿ ಲೋಗೋಂ ಕೋ ಪತಾ ಚಲೇಗಾ ಕೌನ್ ಹೇ ವೋ ಆದ್ಮಿ ಅಂತ. ಇದು ಎಲ್ರಿಗೂ ಅರ್ಥ ಆಗುತ್ತೆ. ಅರ್ಥ ಆದರೆ ಆ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ದಯವಿಟ್ಟು ಇಂಥ ಕೃತ್ಯಗಳು ನಡೆದಾಗ ತಿಳಿಸುವಂಥ ಕೆಲಸ ಮಾಡಿ. ಮಾಧ್ಯಮದವರಿಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಿಮ್ಮಿಂದ ಈ ದೇಶ ಬದಲಾಗುತ್ತೆ, ನಿಮಗೆ ಆ ಶಕ್ತಿ ಇದೆ. ಆದರೆ ನೀವು ಆ ಶಕ್ತಿಯನ್ನು ಕಳ್ಕೊಂಡಿದ್ದೀರಿ. ಬೇರೆ ಏನು ನೀವು ಮಾಡೋದು ಬೇಡ, ಸತ್ಯವನ್ನು ತೋರಿಸಿ ಸಾಕು, ದೇಶ ಬದಲಾಗುತ್ತೆ, ದೇಶದ ಜನತೆ ಖುಷಿ ಪಡ್ತಾರೆ. ಸತ್ಯವನ್ನು ತೋರಿಸಿ. ಇತ್ತೀಚೆಗೆ ಬರುವ ಯಾವುದೇ ಒಂದು ವಿಷಯವನ್ನು ಕೂಡ ನಾವು ನಂಬಲಾಗದಷ್ಟು ನಂಬಿಕೆಯನ್ನು ಕಳ್ಕೊಂಡಿದ್ದೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಚಾರವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದರೆ ನಮಗಿಲ್ಲಿ ರಾಜಕಾರಣಿಗಳು ಮುಖ್ಯ ಅಲ್ಲ, ರಾಜಕೀಯ ಪಕ್ಷಗಳು ಮುಖ್ಯವಲ್ಲ, ನಮಗಿಲ್ಲಿ ಬೇಕಾಗಿರೋದು ನಮ್ಮ ದೇಶದ ಏಕತೆ. ನಮ್ಮ ದೇಶವನ್ನು ಕಾಪಾಡುವಂಥ ಕೆಲಸ ಇದೇ ಯುವಕರೇ ಮಾಡಬೇಕು. ಆದರೆ ಈಗ ವಯಸ್ಸಾಗಿರ್ತಕ್ಕಂಥ ಯಾವುದೇ ಕೆಟ್ಟ ಮನಸ್ಥಿತಿ ಇರುವ ರಾಜಕಾರಣಿಗಳು ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ದೇಶವೇ ನಿಮ್ಮ ಕೈಲಿದೆ. ಈ ವಿಚಾರವನ್ನು ಕೂಡ ನೀವೇ ಮಾಡಬೇಕು, ತೀರ್ಮಾನವನ್ನು ಕೂಡ ನೀವೇ ಮಾಡಬೇಕು. ನಮಸ್ಕಾರ.